ನಮಸ್ಕಾರ ವೀಕ್ಷಕರೇ, ಏನು ನೋಡ್ತಾ ಇದ್ದೀರಿ? ಮಣ್ಣಿನ ಮಡಕೆ.
ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡಣ್ಣ ಹಾರಾಡಿ ಮಣ್ಣ ತುಳಿದಾನ, ಹಾರಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ.
ಏನಿದು ಅಂತ ನೋಡ್ತಾ ಇದ್ದೀರಾ? ಏನಿರಬಹುದು ಹೇಳಿ ನೋಡೋಣ. ಇದು ಮುಚ್ಚಳ, ಮಡಕೆಯ ಮುಚ್ಚಳ ನೋಡಿ ಎಷ್ಟು ಚಿತ್ತಾಕರ್ಷಕವಾಗಿ ಇದಕ್ಕೆ ಚಿತ್ತಾರವನ್ನು ಮಾಡಿದ್ದಾರೆ. ಇದು ಎಷ್ಟು ದಿನ ಇರುತ್ತೆ ಇರಲ್ಲ ಅಂತ ನನಗೂ ಕೂಡ ಗೊತ್ತಿಲ್ಲ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ತಗೊಂಡು ಬಂದಿದ್ದೀನಿ ನೋಡಿ. ನೋಡಿ ತಳದಲ್ಲಿ ಹೀಗಿದೆ. ಯಾವುದಾದ್ರೂ ಮಣೆ ಮೇಲೆ ಅಥವಾ ಸ್ಟೂಲ್ ಮೇಲೆ ಇಟ್ಟು ನೀವು ಇದನ್ನು ನಲ್ಲಿನ ಬಳಸಬಹುದು. ಇಲ್ಲಾಂದರೆ ಮಣಿ ಪ್ಲಾಂಟನ್ನು ನೀವು ಹಾಕ್ಕೊಳ್ಬಹುದು. ನಲ್ಲಿಯನ್ನು ಬಿಚ್ಚಿಬಿಟ್ಟು ಒಂದು ಇಂಡೋರ್ ಪ್ಲ್ಯಾಂಟನ್ನು ನೀವು ಹಾಕ್ಕೊಳ್ಬಹುದು. ತುಂಬ ಚೆನ್ನಾಗಿದೆ. ಒಳಭಾಗದಲ್ಲಿ ನೋಡಿ ಹೇಗಿದೆ. ನಮ್ಮ ಪೂರ್ವಿಕರು ಹೆಚ್ಚಾಗಿ ಮಡಿಕೆಗಳನ್ನು ಅಡುಗೆ ಮನೆಗೆ ಬಳಸ್ತಾ ಇದ್ದರು. ಅಜ್ಜಿ ಅನ್ನ, ಸಾರು, ಮುದ್ದೆ, ಮೊಸರನ್ನೇ ಹೆಪ್ಪಾಕಿ ಇದರಲ್ಲೇ ಕಡಿತಾ ಇದ್ದರು. ಅಮ್ಮನ ಕಾಲಕ್ಕೆ ಬರೀ ಮೊಸರು ಹೆಪ್ಪಾಕಿ ಕಡೆದು ಬೆಣ್ಣೆ ತೆಗಿತಾಯಿದ್ರು. ನಮ್ಮ ಕಾಲಕ್ಕೆ ಬರೀ ಕುಡಿಯೋ ನೀರಿಗೆ ಮಾತ್ರ ಬಳಸ್ತಾ ಇದ್ದೇವೆ. ಬೇಸಿಗೆ ಬಹಳಷ್ಟು ಬೆಲೆ ಈಗ ತಣ್ಣೀರಿನ ಮಡಕೆಗೆ, ತಣ್ಣೀರನ್ನು ತುಂಬುವ ಮಡಕೆಗೆ. ಆದರೂ ಏನೋ ಎಷ್ಟೇ ಬೆಲೆ ಆಗಲಿ ಮಡಕೆನಲ್ಲಿ ನೀರು ಕುಡಿಬೇಕು ಅನ್ನೋದು ಒಂದು ಆಸೆ. ಹೊಸದಾಗಿ ನಾವು ಮಡಕೆಯನ್ನು ಕೊಂಡು ತಂದಾಗ ಅದನ್ನು ನೇರವಾಗಿ ನಾವು ಬಳಸ್ಕೋಬಾರ್ದು. ಸುಮಾರು 10ರಿಂದ 15 ದಿನಗಳ ಕಾಲ ಹೀಗೆ ನೀರನ್ನು ತುಂಬ ತುಂಬಿಸಿ ಇಡಬೇಕು. ಇದು ಚಿತ್ತಾರ ಮಾಡಿದ್ದೀವಿ ಅಂಥೇಳಿ ಇದಕ್ಕೆ ಬೆಲೆ ಜಾಸ್ತಿ ಹೇಳಿದ್ರು, ನಾನು ಹೋಗಲ್ಲ ಅಂದ್ಕೊಂಡೆ. ಆದರೆ ನೋಡಿ ಬಣ್ಣ ಹೋಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಅದು ನೋಡಿ ಕಾಣಿಸ್ತಾ ಇದೆ ನಿಮಗೆ, ಸ್ವಲ್ಪ ಬಣ್ಣ ಬಿಡ್ತಾ ಇದೆ. ಬೆಲೆ ಜಾಸ್ತಿ ಮಾಡೋಕ್ಕೋಸ್ಕರ ಅವರು ಏನು ಮಾಡ್ತಾರೆ, ಬಣ್ಣನ ಚಿತ್ತಾರವನ್ನು ಮಾಡ್ತಾರೆ. ನೋಡಿ ನನಗೆ ಗೊತ್ತಾಗ್ತಾ ಇದೆ, ಇದು ಇಲ್ಲಿ ಬಣ್ಣ ಕಾಣಿಸ್ತಾ ಇದೆ ನೋಡಿ, ಹೋಗ್ತಾ ಇದೆ. ಸುಮ್ಮನೆ ವಾಟರ್ ಕಲರ್ ಹಾಕಿದ್ದಾರೆ ತಕ್ಷಣಕ್ಕೆ, ಆಮೇಲೆ ಹೋಗುತ್ತೆ. ಏನೇ ಬಣ್ಣ ಹೋದ್ರೂ ಪರವಾಗಿಲ್ಲ, ಮಡಿಕೆ ನೀರು ಬಹಳ ಒಳ್ಳೆಯದು. ಒಳಗಡೆ ಏನು ಅವ್ರು ಬಣ್ಣ ಹಾಕಿಲ್ಲ, ಹೊರಭಾಗಕ್ಕೆ ಮಾತ್ರ ಹಾಕಿದ್ದಾರೆ.
ನೋಡೋದಕ್ಕೆ ತುಂಬ ಚೆಂದ ಕಾಣಿಸ್ತು, ಹಾಗಾಗಿ ತಂದೆ ನಾನು. ಇದು ಮುಚ್ಚಳ ನೋಡಿ, ಒಳಭಾಗದಲ್ಲಿ ಹೀಗೆ ಮಾಡಿದ್ದಾರೆ, ಚೆನ್ನಾಗಿದೆ, ಭಾರವಾಗಿದೆ. ಇದನ್ನು 350 ರೂಪಾಯಿ ಹೇಳಿದ್ರು, ನಾನು ಒಂದು 50 ರೂಪಾಯಿ ಕಡಿಮೆ ಮಾಡಿ 300 ರೂಪಾಯಿಗೆ ತಗೊಂಡಿದ್ದೇನೆ. ಎಲ್ಲ ಕಡೆ ಸಿಗುತ್ತೆ, ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬೆಂಗಳೂರಿನ ಹೊರಭಾಗದಲ್ಲಿ ಸ್ವಲ್ಪ ಕಡಿಮೆ ಬೆಲೆ ಇರುತ್ತೆ. ನೋಡಿ ಹೀಗೆ ಇದೆ ಅದರ ಚಿತ್ತಾರ, ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತಗೊಂಡು ಬಂದೆ. ಒಂದು 15 ದಿನಗಳ ಕಾಲ ನೀರನ್ನು ಇದರೊಳಗಡೆ ಹಾಕಿ ಆನಂತರ ನೀವು ಬಳಸೋದ್ರಿಂದ ಸ್ವಲ್ಪ ನೆಗಡಿ ಅಥವಾ ಗಂಟಲಿನ ಸಮಸ್ಯೆ, ಹೊಸ ಮಡಿಕೆ ಅಲ್ವಾ, ಹಾಗಾಗಿ ಸ್ವಲ್ಪ ಗಂಟಲಲ್ಲಿ ಕಿರಿಕಿರಿ ಆಗಬಹುದು. ಹಾಗಾಗಿ ನೀವು ಒಂದು 15 ದಿನಗಳ ಕಾಲ ದಿನ ನೀರನ್ನು ತುಂಬಬೇಕು ಮತ್ತು ಚೆಲ್ಲಬೇಕು, ತುಂಬಬೇಕು, ಚೆಲ್ಲಬೇಕು. ಹಾಗೆ 10ರಿಂದ 15 ದಿನಗಳ ಕಾಲ ನೀವು ಮಾಡಿದರೆ ಆನಂತರ ಬಳಸಬೇಕು. ಆಮೇಲೆ ಒಳಗಡೆ ಕೈ ಹಾಕಿ ತೊಳೆಯೋದಿಲ್ಲ ಹೊಸ ಮಡಿಕೆಗೆ, ಅದು ಒಂದು ನಮ್ಮ ಹಿರಿಯರಿಂದ ಬಂದಿರುವಂಥದ್ದು, ಕೈ ಹಾಕಿ ತೊಳಿಬಾರ್ದು ಅಂಥೇಳಿ ಹೊಸ ಮಡಿಕೆಯನ್ನು ಅದನ್ನು ಹದ ಮಾಡೋಕ್ಕೆ ಮುಂಚೆ. ಹಾಗಾಗಿ ನಾವು ಸುಮ್ಮನೆ ನೀರನ್ನು ಹಾಕಬೇಕು, ಚೆಲ್ಲಬೇಕು. ಕೈ ಅಥವಾ ಏನಾದರೂ ಕ್ಲೀನ್ ಮಾಡೋದಕ್ಕೆ ನಾವು ಬ್ರಷ್ ಆಗಲಿ ಏನೂ ಬಳಸೋ ಹಾಗಿಲ್ಲ. ಸುಮ್ಮನೆ ನೀರನ್ನು ತುಂಬಬೇಕು ಮತ್ತು ಚೆಲ್ಲಬೇಕು, ಈ ರೀತಿ ಮಾಡಬೇಕು. ಆ ನಂತರ 15 ದಿನಗಳ ನಂತರ ನೀವು ಅದನ್ನು ನೀಟಾಗಿ ಯಾವುದಾದ್ರೂ ಸ್ಪಾಂಜಲ್ಲಿ ಅಥವಾ ಬ್ರಷಲ್ಲಿ ಉಜ್ಜಿ ಆ ನಂತರ ನೀವು ಬಳಸ್ಕೊಳ್ಳಿ. ಇದು ಹಾಗೆ ಪ್ಲೈನ್ ಆಗಿರೋದು ಸಿಗುತ್ತೆ, ಅಥವಾ ನಲ್ಲಿ ಬೇಕು ಅಂತ ಹೇಳಿದರೆ ನೀವು ನಲ್ಲಿ ಏನಾದರೂ ಹಾಕಿಸ್ಕೊಳ್ಬಹುದು. ಎರಡು ರೀತಿಯಲ್ಲೂ ಇರುತ್ತೆ. ಬೇಸಿಗೆ ಕಾಲ ಮಡಿಕೆ ನೀರಲ್ಲಿ ಕುಡಿಯೋದು ಬಹಳ ಒಳ್ಳೆಯದು. ಹಾಗಾಗಿ ನೀವು ಹದ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು. ಡಿಸೈನು ಚೆನ್ನಾಗಿದೆ, ನೋಡೋಕ್ಕೆ ಸುಂದರವಾಗಿ ಕಾಣುತ್ತೆ. ನೀವು ಹಾಲಲ್ಲಿ ಬೇಕಾದರೂ ಇಟ್ಕೊಳ್ಬಹುದು, ಹಾಗೆ ನೀರನ್ನು ಬಳಸ್ಬೋದು. ನಿಮಗೆ ನೀರು ಬೇಡ ಅನ್ನೋದಾದರೆ ಅದಕ್ಕೆ ಮನಿ ಪ್ಲಾಂಟ್ ಅಥವಾ ಯಾವುದಾದ್ರೂ ಒಳಾಂಗಣದಲ್ಲಿ ಬೆಳೆಯುವಂತಹ ಇಂಡೋರ್ ಪ್ಲಾಂಟನ್ನು ಸಹ ಹಾಕ್ಕೊಳ್ಬಹುದು. ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಸಹ, ನೀರು ಕುಡಿಯೋದಕ್ಕೂ ಸಹ. ನಾನಂತೂ ಸದಾ 365 ದಿನಗಳು ಮಡಿಕೆ ನೀರನ್ನೇ ಕುಡಿಯೋದು. ಇದು ಸುಂದರವಾಗಿದೆ ಅನ್ನೋ ಕಾರಣಕ್ಕಾಗಿ ನಾನು ತಗೊಂಡು ಬಂದೆ. ಚೆನ್ನಾಗಿದೆ ನೋಡೋದಕ್ಕೆ. ಬೇಸಿಗೆ ಕಾಲದಲ್ಲಿ ನೀವು ಸಹ ಮಡಿಕೆ ನೀರನ್ನು ಹೀಗೆ ಹದ ಮಾಡಿಕೊಂಡು ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಏನೂ ಆಗೋದಿಲ್ಲ. ನಾವು ಚಳಿಗಾಲದಲ್ಲಿ ಸಹ ಇದೇ ನೀರನ್ನೇ ಕುಡಿಯೋದು, ಏನೂ ಆಗಲ್ಲ. ಇಲ್ಲಿ ಬಣ್ಣ ಹೋಗ್ತಾ ಇಲ್ಲ.
ಮೇಲ್ಭಾಗದಲ್ಲಿ ಮಾತ್ರ ಸ್ವಲ್ಪ ಬಣ್ಣ ಹೋಗ್ತಾ ಇದೆ. ನೋಡೋಣ, ಇನ್ನೊಂದಷ್ಟು ದಿನಗಳ ನಂತರ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೇನೆ. ಸದ್ಯಕ್ಕಂತೂ ಸುಂದರವಾಗಿದೆ ಮಡಕೆ. ಒಳಗಡೆ ಹೀಗೆ ಅಲ್ಲಾಡದೇ ಇರೋದಕ್ಕೆ ಒಳಗಡೆ ಅಡೆ ತಡೆ ಮಾಡಿ ಒಂದು ಸುತ್ತಲಿನಲ್ಲಿ ದಿಬ್ಬವನ್ನು ಕೊಟ್ಟು ಚೆನ್ನಾಗಿ ಮುಚ್ಚಳವನ್ನು ಮಾಡಿದ್ದಾರೆ. ಹೇಗಿದೆ ನೋಡಿ. ನೀವು ಮಡಕೆ ನೀರನ್ನು ಕುಡಿತೀರಾ? ಅದರ ಅನುಭವ ಏನು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಡೆಕೋರೇಷನ್ಗಾದರೂ ಸಹ ಇದನ್ನು ಮಾಡಿಕೊಳ್ಬಹುದು. ನೋಡಿ, ತುಂಬ ತುಂಬಿಸಿದ್ದೇನೆ ನೀರು. ನಾವೆಲ್ಲರೂ ಮಣ್ಣಿನ ಮಡಕೆಗಳನ್ನು, ದೀಪಗಳನ್ನು, ಕೆಲವೊಂದು ಮಣ್ಣಿನ ಪಾತ್ರೆಗಳನ್ನು ದಿನನಿತ್ಯ ಬಳಸೋದ್ರ ಮುಖಾಂತರ ಭಾರತೀಯ ಪರಂಪರೆಯ ಕುಂಬಾರಿಕೆಯನ್ನು ಉಳಿಸೋಣ, ಬೆಳೆಸೋಣ. ಏನಂತೀರಿ? ನಮಸ್ಕಾರ.